ಚಪ್ಪಾಳೆಯ ಮೂಲಕ ತಾವೆಲ್ಲ ಹುರಿದುಂಬಿಸಬೇಕಾಗಿ ವಿನಂತಿ. ಕುಮಾರಿ ತನ್ಮಯಿ ಹೆಗಡೆ ಇವರ ತಂದೆಯನ್ನ ಸನ್ಮಾನಿಸಿ ಸನ್ಮಾನಿಸಿದಂತಹ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ ಅಭಿನಂದಿಸುತ್ತಾ, ಇದೀಗ ಕಾರ್ಯಕ್ರಮದ ಉದ್ಘಾಟಕರ ಉದ್ಘಾಟಕ ನುಡಿ ಶ್ರೀಯುತ ಸನ್ಮಾನ್ಯ ಶಾಸಕರು ಶ್ರೀಯುತ ಭೀಮಣ್ಣ ನಾಯಕ್ ಸರ್ ಅವರಿಂದ. ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಶಾಲಾ ಶಿಕ್ಷಕರ ಇಲಾಖೆ, ಸಿರ್ಸಿ ಶಿಕ್ಷಣ ಜಿಲ್ಲೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಯೋಗದೊಂದಿಗೆ ತಾಲೂಕಾ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಸ್ಪರ್ಧಾ ಕಾರ್ಯಕ್ರಮವನ್ನು ಈಗಾಗಲೇ ದೀಪಾಚರ ಮುಖಾಂತರ ಉದ್ಘಾಟನೆಯನ್ನು ಮಾಡಿ, ಈ ಕಾರ್ಯಕ್ರಮದ ಅಧ್ಯಕ್ಷರು, ಸ್ನೇಹಿತರು ಆಗಿರ್ತಕ್ಕಂಥ ವಿಜಯೇಂದ್ರ ಗೌಡ್ರವರೇ, ಗ್ಯಾರಂಟಿ ಸಮಿತಿಯ ತಾಲೂಕಾ ಅಧ್ಯಕ್ಷರು, ಸ್ನೇಹಿತರಾಗಿರ್ತಕ್ಕಂಥ ಕೆ ಜಿ ನಾಗರಾಜ್ರವರೇ, ಸದಸ್ಯರಾಗಿರ್ತಕ್ಕಂಥ ರವಿ ನಾಯ್ಕರವರೇ, ರಾಧಿಕಾ ಅವರೇ, ರೋಟರಿ ಕ್ಲಬ್ ಸಿರ್ಸಿ ರೋಟರಿ ಕ್ಲಬ್ನ ಅಧ್ಯಕ್ಷರು, ಸ್ನೇಹಿತರಾಗಿರ್ತಕ್ಕಂಥ ಶ್ರೀನಿವಾಸ್ ನಾಯ್ಕರವರೇ, ರೋಟರಿ ಕ್ಲಬ್ಬಿನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹರೀಶ್ ಹೆಗಡೆ ಅವರೇ ಹಾಗೂ ಚಂದ್ರಶೇಖರ್ ಚಂದ್ರಶೇಖರ್ ನಾಯ್ಕರವರೇ, ಬಿ ಒ ಇರ್ತಕ್ಕಂಥ ಎಚ್ ಎಂ ನಾಯ್ಕರವರೇ, ಚೀಫ್ ಆಫೀಸರ್ ಅವರೇ, ಚೇತನ್ ಕುಮಾರ್ ಅವರೇ, ಸತೀಶ್ ಹೆಗಡೆ ಅವರೇ ಹಾಗೂ ಗುರುಶಾಂತಪ್ಪ ಅವರೇ, ಅರುಣ್ ಭಾಗವತ್ರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಇಲ್ಲಿ ಸೇರ್ತಕ್ಕಂಥ ತಾಲೂಕಿನಾದ್ಯಂತ ಬಂದಿರತಕ್ಕಂಥ ಸುಮಾರು ಎಂಟುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳೇ, ಆಯಾ ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ, ಪೋಷಕ ಪೋಷಕಿಯರೇ, ಮಾಧ್ಯಮದ ಮಿತ್ರರೇ, ನಾವೆಲ್ಲರೂ ಕೂಡ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ನಾವು ಈಗಾಗಲೇ ದೀಪವನ್ನು ಹಚ್ಚುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ನಾವು ದೀಪ ಯಾವ ರೀತಿ ಪ್ರಜ್ವಲವಾಗಿ ಬೆಳಕನ್ನು ಚೆಲ್ಲುತ್ತೋ ಆ ರೀತಿ ನಮ್ಮ ಮಕ್ಕಳಲ್ಲಿ ಕೂಡ ಶಿಕ್ಷಣದ ಬೆಳಕನ್ನು ಚೆಲ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗತ್ತೆ. ಈಗಾಗಲೇ ರೋಟರಿ ಕ್ಲಬ್ಬಿನ ಪರವಾಗಿ ನಮ್ಮ ಹೊಸಮನಿ ಸರ್ ಮತ್ತು ರವಿ ಹೆಗಡೆಯವರು ಕೂಡ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ವಿ ನಾವು. ನಾನು ಫಸ್ಟ್ ಮಾತಾಡಿ ಅಂತ ಹೇಳಿರುವಂತಹದ್ದು ಹೊಸಮನಿ ಸರಿಗೆ ನಾನು ಮಾತನಾಡಿ ಅಂತ ಹೇಳಿದೆ ನಾನು. ಅದು ಯಾಕೋ ಏನೋ ಅವರು ಒಂದೆರಡು ನಿಮಿಷದಲ್ಲೇ ನಾನು ಅಷ್ಟು ನಿರೀಕ್ಷೆ ಇಲ್ಲಾಗಿತ್ತು ನನಗೆ, ಅಷ್ಟು ಬೇಗ ಅವ್ರ ಭಾಷಣ ಮುಗಿಸ್ತಾರ ಅನ್ನೋ ನಿರೀಕ್ಷೆ ನನಗೆ ಇಲ್ಲಾಗಿತ್ತು. ಯಾಕಂದ್ರೆ ನೀವು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿರ್ತಕ್ಕಂಥ, ಅನೇಕ ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರವನ್ನು ಕೊಟ್ಟಿರ್ತಕ್ಕಂಥ ಗುರುಗಳು ಅನ್ನೋಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಬಯಸ್ತೀನಿ ನಾನು. ಹಾಗೆ ನಿಮ್ಮಂಥ ಹಿರಿಯರ ಹಿರಿಯ ಗುರುಗಳ ಸಂದೇಶಗಳು ಈ ವೇದಿಕೆ ಮುಖಾಂತರ ಅವಶ್ಯಕತೆ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಾಗಿ ತಮ್ಮ ಇನ್ನೂ ಅನೇಕ ಮಾತುಗಳ ನಿರೀಕ್ಷೆಯಲ್ಲಿ ನಾವಿದ್ವಿ. ಏನೇ ಇರಲಿ, ಮುಂದೆ ಅಂತ ಒಂದು ಅವಕಾಶವನ್ನು ಪಡ್ಕೊಳ್ಳೋಣ ಅಂತ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಅವ್ರು ಒಂದು ಮಾತನ್ನು ಹೇಳಿದರು, ಸಹಜವಾಗಿ ಯಾವುದೇ ಸರ್ಕಾರ ಇರಲಿ, ಯಾವುದೇ ಚುನಾಯಿತ ಸದಸ್ಯರಿರಲಿ, ನಾವೆಲ್ಲೇ ಹೋದರೂ ಇಲ್ಲಿದ್ದಾರೆ ಮುಂದೆ ನಮ್ಮ ಬಹಳಷ್ಟು ಜನ ನಮ್ಮ ಕಡೆ ರೋಡ್ ಸರಿ ಇಲ್ಲ, ನೀರು ಸರಿ ಇಲ್ಲ, ಚರಂಡಿ ಸರಿ ಇಲ್ಲ, ಅನೇಕ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥದ್ದು ಸಹಜ, ಇದು ಕೇಳ್ತಕ್ಕಂಥದ್ದು ಸಹಜ. ಅವರು ಅವರ ಮಾತಲ್ಲಿ ಒಂದನ್ನು ಹೇಳಿದ್ರು, ನಾವು ನಾವು ಏನೆಲ್ಲ ಅಭಿವೃದ್ಧಿಯನ್ನ ಮಾಡ್ತೀವಿ, ನಾವು ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಅವೆಲ್ಲವೂ ಕೂಡ ಮಕ್ಕಳ ಮೇಲೆ ನಾವು ಇನ್ವೆಸ್ಟ್ ಅನ್ನ ಮಾಡಿದ್ರೆ, ಈ ನಾನು ಈ ಕ್ಷೇತ್ರ ಜನಗಳ ಹಿರಿಯರ ಆಶೀರ್ವಾದ, ಯುವಕರ ಸಹಕಾರದೊಂದಿಗೆ ನಾನು ಏನು ಶಾಸಕನಾದನೋ ಅಂದಿನಿಂದಲೂ ಕೂಡ ನಾನು ಹೆಚ್ಚಿನ ಒತ್ತನ್ನು ಕೊಟ್ಟಿರುವ ಕೊಟ್ಟಿರುವಂತಹದ್ದು ನಾನು ಶಿಕ್ಷಣಕ್ಕಾಗಿ ಒತ್ತನ್ನು ಕೊಟ್ಟಿದ್ದೀನಿ. ನಾನು ಶಿಕ್ಷಣಕ್ಕೆ ನನ್ನ ಪ್ರವಾಸದಲ್ಲಿ ಎಲ್ಲೇ ಶಾಲಾ ಕಾಲೇಜಿಗೆ ಹೋದ್ರೂ ಕೂಡ ಅಲ್ಲಿಯೇ ಬೇಕಾದಂತ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳನ್ನ ಕೊಡೋದ್ರ ಮುಖಾಂತರ ಮಕ್ಕಳು ಯಾವುದೇ ರೀತಿಯ ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು. ಅವೇನಾದ್ರು ಕೊಠಡಿಗಳು ದುರ ಅವರ ದುರಸ್ತಿಯಲ್ಲಿದ್ದರೆ ಅವಕ್ಕೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನು ಕೊಡುವಂತಹದ್ದು, ಅಲ್ಲಿಯ ಶುಚಿ ಬಗ್ಗೆ ಇರಬಹುದು, ಅಲ್ಲಿ ಶೌಚಾಲಯಗಳ ಬಗ್ಗೆ ಇರಬಹುದು, ಕುಡಿಯುವ ನೀರಿನ ಬಗ್ಗೆ ಇರ್ಬೋದು, ಹೀಗೆ ಅಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಾವು ಇಡೀ ನನ್ನ ಕ್ಷೇತ್ರದಲ್ಲಿ ಕೂಡ ನಾನು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೇವೆ, ಕೊಡ್ತಾ ಕೊಡ್ತಾ ಬಂದಿದ್ದೀನಿ ನಾನು. ಅದ್ರ ಜೊತೆಯಲ್ಲಿ ಅಲ್ಲಿಯ ಸಂಬಂಧಪಟ್ಟ ಡಿ ಡಿ ಪಿ ಇರ್ಬೋದು, ಬಿ ಎಗಳು ಇರ್ಬೋದು, ಸಿ ಆರ್ ಪಿಗಳು ಇರ್ಬೋದು, ಬಿ ಆರ್ ಸಿಗಳು ಇರ್ಬೋದು, ಇವರು ಇವರನ್ನು ಕೂಡ ಅನೇಕ ಬಾರಿ ಸಭೆಯನ್ನ ಮೀಟಿಂಗ್ ಅನ್ನು ಮಾಡಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು, ಮಕ್ಕಳಿಗೆ ಶಿಕ್ಷಣದ ಜ್ಞಾನವನ್ನು ತುಂಬತಕ್ಕಂಥ ಕೆಲಸವನ್ನ ಆಗಾಗ ನೀವು ಆ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರ ಏನು ಶಿಕ್ಷಣ ಕೊಡ್ತಾ ಇದ್ರೋ ಅದನ್ನ ಪ್ರಗತಿಯನ್ನ ನೋಡ್ಬೇಕಾಗತ್ತೆ, ಪ್ರಗತಿಯ ಪರಿಶೀಲನೆ ಮಾಡ್ಬೇಕಾಗತ್ತೆ ಅನ್ನೋಂಥ ಮಾತನ್ನ ಹಲವಾರು ಬಾರಿ ನಾನು ಡಿ ಡಿ ಪಿ ಮತ್ತು ಬಿ ಅವರ ಹತ್ರ ಮಾತನಾಡಿದಾಗ ಅವರು ಕೂಡ ಅನೇಕ ಶಾಲೆ ಹೈಸ್ಕೂಲ್ಗೆ ಭೇಟಿಯನ್ನು ಕೊಟ್ಟು ಶಿಕ್ಷಣದ ಪ್ರಗತಿಯನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ನೀವು. ಹೀಗೆ ಇವತ್ತು ನಾವು ನನ್ನ ಶಾಸಕರ ಅಭಿವೃದ್ಧಿ ಅನುದಾನದಲ್ಲಿ ಕೂಡ ನಾನು ಮೊದಲನೇದಾಗಿ ಹೆಚ್ಚಿನ ಹಣವನ್ನು ನಾನು ಶಾಲಾ ಹೈಸ್ಕೂಲ್ಗೆ ಕಾಲೇಜ್ಗೆ ಕೊಟ್ಟಿದ್ದೀನಿ ನಾನು. ಅದ್ರ ಜೊತೆಯಲ್ಲಿ ಇವತ್ತು ಶಿಕ್ಷಣಕ್ಕೂ ಕೂಡ ಮಕ್ಕಳಿಗೆ ಪುಷ್ಟಿಯಾಗುವ ರೀತಿಯಲ್ಲಿ ಎಸ್ ಎಲ್ ಸಿ ಮಕ್ಕಳಿಗೆ ಶಿಕ್ಷಣಕ್ಕೆ ಆಧಾರವಾಗಿರ್ತಕ್ಕಂಥ ಪುಸ್ತಕಗಳನ್ನ ಆ ಹಣದಿಂದ ಪರ್ಚೇಸನ್ನು ಮಾಡಿ ನಾವು ಸಿರ್ಸಿ ಮತ್ತು ಸಿದ್ದಾಪುರದ ಎಲ್ಲ ಹೈಸ್ಕೂಲಿಗೂ ಕೂಡ ಆ ಪುಸ್ತಕವನ್ನ ನಾವು ಕೊಡ್ತಾ ಇದ್ದೀವಿ ನಾವು ಇವತ್ತು. ಅದೇ ರೀತಿಯಲ್ಲಿ ಇವತ್ತು ನಮ್ಮ ರೋಟರಿ ಕ್ಲಬ್ ರೋಟರಿ ಕ್ಲಬ್ನ ಅಧ್ಯಕ್ಷರು ಶ್ರೀನಿವಾಸ್ ಮತ್ತು ಕಾರ್ಯದರ್ಶಿಗಳಂತ ಸೆಕ್ರೆಟರಿ ಮತ್ತು ಅನೇಕ ಸದಸ್ಯರು ಕೂಡ ಎಲ್ಲ ಬಂದಿದ್ದಾರೆ. ಅವ್ರನ್ನ ಮತ್ತೊಮ್ಮೆ ನಾನು ಸ್ವಾಗತವನ್ನು ಮಾಡ್ತೀನಿ ನಾನು. ಅವರು ಕೂಡ ನಮ್ಮ ಶಿಕ್ಷಣಕ್ಕಾಗಿ, ಎಸ್ ಎಲ್ ಸಿ ಮಕ್ಕಳಿಗಾಗಿ, ಎಲ್ಲ ಮಕ್ಕಳಿಗಾಗಿ ಅವರು ಕೂಡ ಮಕ್ಕಳು ಎಸ್ ಎಲ್ ಸಿ ಮಕ್ಕಳಿಗೆ ಪೂರಕವಾಗಿರ್ತಕ್ಕಂಥ ಪುಸ್ತಕಗಳನ್ನ ಅವನ್ನು ಅವುಗಳನ್ನು ಕೂಡ ಇವತ್ತು ಸಿರ್ಸಿ ಸಿದ್ದಾಪುರದಲ್ಲಿ ಕೊಟ್ಟು ಮಕ್ಕಳಿಗೆ ಹೆಚ್ಚಿನ ಸಹಾಯವನ್ನ ಸಹಕಾರವನ್ನ ನೀಡಿರ್ತಕ್ಕಂಥ ಸಿರ್ಸಿ ರೋಟರಿ ಕ್ಲಬ್ ಅಧ್ಯಕ್ಷರು ಎಲ್ಲ ಸರ್ವ ಸದಸ್ಯರು ಕೂಡ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ. ನಾನು ಸಿರ್ಸಿ ರೋಟರಿ ಕ್ಲಬ್ ಹೇಳಿದ್ರಿ, ಈಗ ಅನೇಕ ರಂಗದಲ್ಲಿ ಕೂಡ ನಾವು ನಮ್ಮದೇ ಆದಂಥ ಸೇವೆಯನ್ನು ನಾವು ಮಾಡಿದ್ವಿ. ನಾವು ಬರೀ ಪುಸ್ತಕ ಒಂದೇ ಕೊಡುವಂಥದ್ದಲ್ಲ, ಬರೀ ಶಿಕ್ಷಣಕ್ಕೆ ಒಂದೇ ಅಂತಲ್ಲ, ಮೂಲಭೂತ ಸೌಕರ್ಯಗಳ ಧೈರ್ಯದಲ್ಲಿ ಕುಡಿಯುವಂಥ ನೀರಿರ್ಬೋದು, ಬಸ್ ಶೆಲ್ಟರ್ ಇರ್ಬೋದು, ಈಗ ಅನೇಕ ರೀತಿಯ ನಾವು ಸವಲತ್ತನ್ನ ನಮ್ಮ ವ್ಯಾಪ್ತಿಯಲ್ಲಿ ನಾವು ಮಾಡಿದ್ವಿ ಅನ್ನೋ ಮಾತನ್ನ ಇದೆಯಾ ಮಾತನ್ನ ನಾವು ಕೇಳಿ ಬಹಳ ಹೆಮ್ಮೆ ಆಗತ್ತೆ. ಅವರು ಮುಂದೂ ಕೂಡ ಇನ್ನೂ ಹೆಚ್ಚಿನ ಸೇವೆಯನ್ನ ಸಲ್ಲಿಸತಕ್ಕಂಥ ಶಕ್ತಿ ಆ ರೋಟರಿ ಕ್ಲಬ್ನ ಅಧ್ಯಕ್ಷರಿಗೆ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ಸಿಗಲಿ ಅನ್ನೋಂಥ ಮಾತನ್ನ ಮತ್ತೊಮ್ಮೆ ನಾನು ಹೇಳಕ್ಕೆ ಬಯಸ್ತೇನೆ. ಹೀಗೆ ಒಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು. ಎಸ್ ಎಲ್ ಸಿಯಲ್ಲಿ ನಾನು ಮತ್ತೆ ಹೇಳ್ಬೇಕು, ನನಗೆ ಒಂಥರ ಹುಮ್ಮಸ್ಸು ಬರುತ್ತೆ, ಹೇಳ್ಬೇಕು ಅನ್ಸುತ್ತೆ ನನಗದು. ನನಗೆ ಸಿರ್ಸಿ ಸಿದ್ದಾಪುರದಲ್ಲಿ ನಮ್ಮ ಬಿ ಒ ಹೇಳಿದ್ರು, ರಾಜ್ಯದಲ್ಲಿ ಎರಡನೇ ಸ್ಥಾನವನ್ನು ನಾವು ಪಡೆದ್ವಿ ಅನ್ನೋಂಥ ಹೆಮ್ಮೆಯಿಂದ ಹೇಳ್ತಿರುವಾಗ ಹೇಳಿ ಹೇಳಿ ಒಂದು ರಾಜ್ಯದ ಎರಡನೇ ರ್ಯಾಂಕ್ ಅನ್ನು ಪಡೆದಿರ್ತಕ್ಕಂಥ ಮಗಳಿಗೂ ಕೂಡ ಅವರ ತಂದೆಗೆ ನಾವು ಸನ್ಮಾನವನ್ನು ಮಾಡಿದ್ವಿ. ನಾವು ಸಿರ್ಸಿಯಲ್ಲಿ ಕೂಡ ಒಬ್ಬ ಬಡವನ ಮಗಳು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಎಸ್ ಎಲ್ ಸಿಯಲ್ಲಿ ಪಡೆದಿರ್ತಕ್ಕಂಥ ಮಕ್ಕಳಿಗೆ ನಾವು ಸನ್ಮಾನವನ್ನು ಮಾಡಿದ್ವಿ. ನಾವು ಇದ್ರ ಜೊತೆಯಲ್ಲಿ ಹಿಂದಿನ ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ನಾವು ನಮ್ಮ ಸಿರ್ಸಿ ಸಿದ್ದಾಪುರ್ ಸುಮಾರು ಎಪ್ಪತ್ತು ನಾಲ್ಕು ಸಿರ್ಸಿ ಸಿದ್ದಾಪುರದಲ್ಲಿ ನಾವು ಟಾಪ್ ಟೆನ್ ಅಲ್ಲಿ ರಾಜ್ಯಕ್ಕೆ ಹತ್ತು ಟಾಪ್ ಟೆನ್ ಅಲ್ಲಿ ನಾವು ತಗೊಂಡಿದ್ವಿ ಅಂತಂದ್ರೆ ನಮ್ಮ ಶಿಕ್ಷಕರ ಶ್ರಮ ಎಷ್ಟಿದೆ, ಎಷ್ಟು ಮಾಡಿದರೆ, ಎಷ್ಟು ಅಚೀವನ್ನ ಮಾಡಿದರೆ ಅನ್ನೋದನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಲೇಬೇಕಾಗತ್ತೆ. ಯಾಕಂದ್ರೆ ಇವತ್ತು ನಾನು ಬಹಳಷ್ಟು ಪಾಪ ನಮ್ಮ ಡಿ ಡಿ ಪಿ ಇರ್ಬೋದು, ಬಿ ಒಗಳು ಇರ್ಬೋದು, ನಮ್ಮ C R P B R C ಕೂಡ ಸ್ವಲ್ಪ ಏರಿತು ನೀರು ಕೂಡ ನಾನು ಮಾತನಾಡಿದ್ದೀನಿ. ನಾನು ಅವ್ರಿಗೆ ನೋವಾಯ್ತು, ನಾನು ಕ್ಷಮೆ ಕೇಳಿದ್ರು ನಾನು ಇದು ಸರಿಯಲ್ಲ. ಯಾಕಂದ್ರೆ ನಾವು ಕೇಳಿರುವಂಥ ಶಿಕ್ಷಣಕ್ಕಾಗಿ. ಇವತ್ತು ನಮ್ಮ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಹಿಂದಿನ ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ತೊಂಬತ್ತ ನಾಲ್ಕು ತೊಂಬತ್ನಾಲ್ಕು ಬಂದಿರೋದ್ರಲ್ಲಿ ಬರೀ ಸಿರ್ಸಿ ಸಿದ್ದಾಪುರದಲ್ಲೇ ಎಪ್ಪತ್ನಾಲ್ಕು ಅಂದ್ರೆ ನಮ್ಮ ಶಿಕ್ಷಣ ಇಲಾಖೆಯ ಎಷ್ಟು ಜವಾಬ್ದಾರಿತವಾಗಿ ಕೆಲಸವನ್ನು ಮಾಡಿದರೆ, ಅದರಲ್ಲೂ ಕೂಡ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ನಾನು ಹೆಚ್ಚಿನ ಗೌರವ ಮತ್ತು ಹೆಚ್ಚು ಅಚೀವನ್ನು ಮಾಡಿದ್ರೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ನಾನು ನಾನು ಇನ್ನೊಂದು ಶಾಲೆ ನಾನು ತಗೊಳ್ತಾ ಇಲ್ಲ. ನಾ ಮೊದಲೊಂದು ಕಾಲ ಇತ್ತೇನೋ ಗೊತ್ತಿಲ್ಲ, ಏನು ಸರ್ಕಾರಿ ಶಾಲೆ ಬಿಡಿ ಹೋಗ್ತಾವ ಮಕ್ಕಳು ಬರ್ತಾವು, ಸುಮ್ಮನೆ ಕಳ್ ಕಳಿಸ್ತೀವಿ ಅನ್ನೋದು ಇತ್ತೇನೋ ಗೊತ್ತಿಲ್ಲ. ಆದ್ರೆ ಇತ್ತೀಚಿನ ದಿನದಲ್ಲಿ ನಮ್ಮ ಘನ ಸರ್ಕಾರದ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಅವರು ಮತ್ತು ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಮಧು ಬಂಗಾರಪ್ಪನವರು ಕೂಡ ಶಿಕ್ಷಣದಲ್ಲಿ ಸಾಕಷ್ಟು ಬದಲಾವಣೆ ತರೋದ್ರ ಮುಖಾಂತರ ಮಕ್ಕಳಿಗೆ ಎಲ್ ಕೆ ಜಿಯಿಂದ ಟೆಂತ್ ವರೆಗೂ ಕೂಡ ಯಾವುದೇ ರೀತಿಯ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಬಿಸಿ ಊಟ ಇರಬಹುದು, ಪಠ್ಯ ಪುಸ್ತಕವನ್ನು ಕೊಡುವಂಥದ್ದು ಇರಬಹುದು, ಪೌಷ್ಟಿಕ ಆಹಾರವನ್ನು ಕೊಡುವಂಥದ್ದು ಇರಬಹುದು, ಚಪ್ಪಲಿಯನ್ನು ಕೊಡುವಂಥದ್ದು ಇರಬಹುದು, ಹೀಗೆ ಅನೇಕ ರೀತಿಯ ವ್ಯವಸ್ಥೆಯನ್ನ ಮಾಡಿಕೊಡೋದ್ರ ಮುಖಾಂತರ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಬೋರ್ಡ್ ಎಕ್ಸಾಮ್ ಎಕ್ಸಾಮ್ ಅಲ್ಲಿ ಇಷ್ಟೊಂದು ಮಕ್ಕಳು ಅಂಕವನ್ನು ಪಡೆದು ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಾರೆ ಅಂತಂದ್ರೆ, ಸಿದ್ದಾಪುರ ಅಂತ ತಾಲೂಕು ರಾಜ್ಯದಲ್ಲೇ ಎರಡನೇ ಸ್ಥಾನವನ್ನು ಪಡಿತಾ ಇದ್ದಾರೆ ಅಂತಂದ್ರೆ ಇದು ನಮ್ಮ ನಮ್ಮ ಕೊಟ್ಟಿರ್ತಕ್ಕಂಥ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮ ಶಿಕ್ಷಕರಿಗೆ ಮತ್ತೊಮ್ಮೆ ನಾನು ತಮ್ಮ ತಮ್ಮ ಮುಖಾಂತರ ಪರವಾಗಿ ಅವರಿಗೆ ಅಭಿನಂದನೆ ಹೇಳೋದಕ್ಕೆ ಬಯಸ್ತೀನಿ ನಾನು. ಹೀಗೆ ಇವತ್ತು ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಮಕ್ಕಳನ್ನ ಕಳಿಸೋದ್ರ ಮುಖಾಂತರ ಆ ಶಾಲೆಯಲ್ಲಿ ನಮ್ಮ ಶಿಕ್ಷಕರು ಒಳ್ಳೆ ಕ್ವಾಲಿಫೈಡ್ ಇರ್ತಕ್ಕಂಥ ಶಿಕ್ಷಕರ ಅವರ ಶಿಕ್ಷಣ ನಮ್ಮ ಮಕ್ಕಳಿಗೆ ಸಿಗಲಿ ಅನ್ನುವಂಥ ಮಾತನ್ನ ಪೂರಕವಾಗಿ ಎರಡೇ ಚುಟುಕಲ್ಲಿ ಹೇಳಿರ್ತಕ್ಕಂಥ ಹೊಸಮನಿ ಸರ್ ಹೊಸಮನಿ ಸರ್ ಅವರ ಹೇಳಿರ್ತಕ್ಕಂಥ ಮಾತಿಗೆ ನಾನು ಒತ್ತನ್ನು ಕೊಡೋದಕ್ಕೆ ಬಯಸ್ತೀನಿ ನಾನು. ಇವತ್ತು ನಮ್ಮ ಮಕ್ಕಳಿಗೆ ಇಲ್ಲಿ ನಮ್ಮ ತಾಯಿಂದ್ರು ಸಾಕಷ್ಟು ಜನ ಇದ್ದೀರಿ ನೀವು, ನಮ್ಮ ಮಕ್ಕಳು ಶಿಕ್ಷಣದಲ್ಲಿ ಬಹಳ ಚೆನ್ನಾಗಿ ಓದ್ತಾ ಇದ್ದಾರೆ ಅನ್ನುವಂಥದ್ದನ್ನ ಮಕ್ಕಳು ಯಾವತ್ತೂ ಕೂಡ ಶಿಕ್ಷಣದಲ್ಲಿ ಎಲ್ಲರೂ ಎಲ್ಲ ಮಕ್ಕಳು ಕೂಡ ಶಿಕ್ಷಣವನ್ನು ಹೊಂದಲೇಬೇಕಾಗತ್ತೆ. ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಾಕಷ್ಟು ವ್ಯವಸ್ಥೆ ಮಾಡಿ ಕೊಟ್ಟರು ಕೂಡ ದೇಶದಲ್ಲಿ ರಾಜ್ಯದಲ್ಲಿ ಇವತ್ತು ಸುಮಾರು ಹದಿನಾರು ಹದಿನೇಳು ಪರ್ಸೆಂಟು ಶಿಕ್ಷಣವನ್ನು ಹೊಂದದೇ ಇರತಕ್ಕಂಥ ಮಕ್ಕಳು ನಾವು ನೋಡ್ತಾ ಇದ್ವಿ ನಾವು. ಅದು ಆಗ್ಬಾರ್ದು. ಆಗ್ಬಾರ್ದು ಅಂದಾಗ ನಮ್ಮ ಮಕ್ಕಳಾಗ್ಲಿ ಯಾರದೇ ಮಕ್ಕಳಾಗ್ಲಿ ಅವರಿಗೆ ಒಳ್ಳೆ ಶಿಕ್ಷಣವನ್ನು ಒಳ್ಳೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ನಾವು ಮಾಡ್ಬೇಕಂತ ವಿನಂತಿಯನ್ನ ಮಾಡ್ಕೋದಕ್ಕೆ ಬಯಸ್ತೇನೆ ನಾನು. ಇವತ್ತು ನಾವೆಲ್ಲರೂ ಕೂಡ ಇವತ್ತು ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರತಿಭಾ ಕಾರಂಜಿ.